ಯಾವುದೇ ಪಟ್ಟಣಗಳಲ್ಲಿ, ನಗರಗಳಲ್ಲಿ ಬ್ಯಾನರ್ಗಳನ್ನ ಅಳವಡಿಸಿದಾಗ ಆ ಕಾರ್ಯಕ್ರಮಗಳು ಮುಗಿದ ನಂತರ ಬ್ಯಾನರ್ಗಳನ್ನ ಪೌರ ಕಾರ್ಮಿಕರು ತೆರವುಗೊಳಿಸ್ತಾರೆ. ಆದ್ರೆ ಇಲ್ಲೊಂದು ಕಡೆ ಅಂದ್ರೆ ಹಾವೇರಿ ಜಿಲ್ಲೆಯಲ್ಲಿ ಹಾವೇರಿ ಜಿಲ್ಲೆಯ ಹಾವೇರಿ ಪಟ್ಟಣದಲ್ಲಿ ಇಲ್ಲೋರ್ವ ವ್ಯಕ್ತಿ ತನ್ನ ಬರ್ತಡೇಗಾಗಿ ಬ್ಯಾನರ್ಗಳನ್ನ ಅಳವಡಿಸಿದ್ದ. ಅಲ್ಲಿನ ಪೌರ ಕಾರ್ಮಿಕರು ಹೋಗಿ ಅವುಗಳನ್ನ ತೆರವುಗೊಳಿಸಿದ್ದರು. ಇದೀಗ ತೆರವುಗೊಳಿಸಿದ್ದಂತಹ ಪೌರ ಕಾರ್ಮಿಕ ರಾಜು ಯಲ್ಲಪ್ಪ ದೊಡ್ಡಮನಿ ಎಂಬುವರ ಮೇಲೆ ಪುಂಡರ ಗುಂಪೊಂದು ಹಲ್ಲೆ ನಡೆಸಿದೆ. ಈ ಒಂದು ದೃಶ್ಯಗಳು ಸಿಸಿ ಕ್ಯಾಮೆರಾಗಳಲ್ಲಿ ಸೆರೆಯಾಗಿದೆ. ಬ್ಯಾಟ್, ರಾಡ್, ಕೋಲುಗಳಿಂದಲೂ ಬಂದು ಹಲ್ಲೆ ನಡೆಸಿರ್ತಕ್ಕಂತಹದ್ದು. ಇದು ಹಾವೇರಿ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಈ ಒಂದು ಪುಂಡರ ಗ್ಯಾಂಗ್ ಇಲ್ಲಿ ಬ್ಯಾನರ್ ಗಳನ್ನ ಅಳವಡಿಸಲಾಗಿದ್ದಂತ ಅಕ್ಷತಾ ಕೇಸಿ ಎಂಬುವರ ಕಡೆಯವರು ಅಂತ ಹೇಳಲಾಗ್ತಾ ಇದೆ. ಅಕ್ಷತಾ ಕೇಸಿ ಸೇರಿದಂತೆ ಹಲ್ಲೆ ಮಾಡಿದಂತವರ ಮೇಲೆ ಇದೀಗ ಪೊಲೀಸ್ನವರು ಪ್ರಕರಣವನ್ನ ದಾಖಲಿಸಿಕೊಳ್ಳಲು ಹಿಂದೇಟು ಹಾಕ್ತಿದ್ದಾರಂತೆ. ಅಕ್ಷತಾ ಕೇಸಿ ಎನ್ನುವಂತವರು ಈಗ ಹಾವೇರಿ ಪಟ್ಟಣದಲ್ಲಿ ಅಷ್ಟು ಪ್ರಭಾವಿಗಳಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಹಲ್ಲೆಗೆ ಒಳಗಾಗಿರ್ತಕ್ಕಂತಹ ರಾಜು ಯಲ್ಲಪ್ಪ ದಡ್ಡಮನಿ ಎನ್ನುವಂತವರು ಗಂಭೀರ ಗಾಯಗೊಂಡು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ. ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.